ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸಿಗೆ ಆತ್ಮೀಯ ಸ್ವಾಗತ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ, ಪ್ರಾಣತೆತ್ತ ಎಲ್ಲ ದೇಶಭಕ್ತರಿಗೆ ಕೋಟಿ ಕೋಟಿ ವಂದನೆಗಳು. ಅಂದು ಅವರ ಹೋರಾಟದಿಂದಲೇ ಇಂದು ನಾವೆಲ್ಲರೂ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇವೆ, ಸರಿ ತಾನೇ? ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದು ಭಾರತ ಮಾತೆಯನ್ನು ಬಂಧನದಿಂದ ಬಿಡಿಸಿ ಇತಿಹಾಸ ಸೃಷ್ಟಿಸಿದ ಎಲ್ಲ ಮಹನೀಯರನ್ನು ಸ್ಮರಿಸುತ್ತಾ ಈ ಗೀತೆ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಮತಿ ಹೇಮಲತಾ ಮಧುಸೂದನ್, ಹವ್ಯಾಸಿ ಗಾಯಕಿ, ದೆಹಲಿ. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಮತ್ತೊಮ್ಮೆ ಸರ್ವರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಜನನೀ ಜನ್ಮಭೂಮಿ ಶೀರ್ಷಿಕೆಯ ಒಂದು ದೇಶಭಕ್ತಿಗೀತೆ. ರಚನೆ ಸಾನ ಶ್ರೀಲಕ್ಷ್ಮಿ ನನ್ನ ಅಕ್ಕ. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು, ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ತಾಯಿ ಜನ್ಮ ನೀಡುವಳು ನವಮಾಸ ಧರಿಸಿ, ನ್ಯಾಯ ನೀತಿ ಕಲಿಸುವಳು ತನ್ನ ಹಾಲ ಕುಡಿಸಿ. ತಾಯಿ ಜನ್ಮ ನೀಡುವಳು ನವಮಾಸ ಧರಿಸಿ, ನ್ಯಾಯ ನೀತಿ ಕಲಿಸುವಳು ತನ್ನ ಹಾಲ ಕುಡಿಸಿ. ಮನುಜರಂತೆ ಬಾಳಿ ಎಂದು ಮನಸಾರ ಹರಸಿ, ಮನುಜರಂತೆ ಬಾಳಿ ಎಂದು ಮನಸಾರ ಹರಸಿ, ಮನಸಾರ ಹರಸಿ. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು.
ಪ್ರಕೃತಿ ಮಾತೆ ಪೊರೆಯುವಳು ಮಾನವತೆಯ ಕಲಿಸಿ, ಸಹಬಾಳ್ವೆಯ ಸೂತ್ರ ಮಕ್ಕಳಲ್ಲಿ ಬೆಳೆಸಿ. ಪ್ರಕೃತಿ ಮಾತೆ ಪೊರೆಯುವಳು ಮಾನವತೆಯ ಕಲಿಸಿ, ಸಹಬಾಳ್ವೆಯ ಸೂತ್ರ ಮಕ್ಕಳಲ್ಲಿ ಬೆಳೆಸಿ. ಹೊಂದಿಕೊಂಡು ಬಾಳಿ ಎಂಬ ಸಂದೇಶ ತಿಳಿಸಿ, ಹೊಂದಿಕೊಂಡು ಬಾಳಿ ಎಂಬ ಸಂದೇಶ ತಿಳಿಸಿ, ಸಂದೇಶ ತಿಳಿಸಿ. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಭೂಮಿಯಲ್ಲಿ ಬಾಳುವರು ಕೋಟಿ ಕೋಟಿ ಮಕ್ಕಳು, ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಬೌದ್ಧ ಒಂದೇ ತಾಯಿ ಒಕ್ಕಲು. ಭೂಮಿಯಲ್ಲಿ ಬಾಳುವರು ಕೋಟಿ ಕೋಟಿ ಮಕ್ಕಳು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಒಂದೇ ತಾಯಿ ಒಕ್ಕಲು. ಎಲ್ಲ ಕೂಡಿ ಬಾಳಿದಾಗ ಭರತ ಮಾತೆ ನಕ್ಕಳು, ಎಲ್ಲ ಕೂಡಿ ಬಾಳಿದಾಗ ಭರತ ಮಾತೆ ನಕ್ಕಳು, ಭರತ ಮಾತೆ ನಕ್ಕಳು, ಭರತ ಮಾತೆ ನಕ್ಕಳು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಜನನೀ ಜನ್ಮಭೂಮಿ ಇದು ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು, ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು, ಸ್ವರ್ಗಕ್ಕಿಂತ ಮಿಗಿಲು ಎಂದೆಂದು. ಧನ್ಯವಾದಗಳು.